ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen diaries. ನಾನು ವಿಜಯಲಕ್ಷ್ಮಿ ಬಡಿಗೇರ್. ನಾನಿವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಮಾಡೋ ಅಂಥ ಉಬ್ಬಿದ ವಡೆ ಅಂತ ಮಾಡ್ತೀವಿ, ಅದನ್ನು ತೋರಿಸ್ತಾ ಇದ್ದೀನಿ. ಅದು ಇನ್ಸ್ಟೆಂಟಾಗಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪುಟ್ಟ ಜಾರ್ ತೊಗೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೋಬೇಕು. ಜೀರಿಗೆ ಸ್ಕಿಪ್ ಆಗಿದೆ, ತೋರಿಸಿಲ್ಲ ನಾನು. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು, ಪೇಸ್ಟಾಗಿ ಮಾಡ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಮತ್ತು ನಾವಿಲ್ಲಿ ಹಿಟ್ಟುಗಳ್ನ ತೊಗೋಬೇಕು. ಒಂದು ದೊಡ್ಡ ಪಾತ್ರೆ ತೊಗೊಳ್ಳಿ, ಇಲ್ಲ ದೊಡ್ಡದು ಒಂದು ಏನಾದರೂ ತೊಗೊಂಡ್ಬಿಟ್ಟು ನಾವು ಜಾಸ್ತಿ ಜನ ಇದ್ದರೆ ಬೌಲ್ಗಳನ್ನ ಬಟ್ಲುಗಳನ್ನ ದೊಡ್ಡ ತೊಗೋಬೇಕು. ಪರವಾಗಿಲ್ಲ, ಸ್ವಲ್ಪ ಜನ ಇದ್ದೀವಿ ಅನ್ನೋದಾದರೆ ಚಿಕ್ಕದು ತೊಗೊಳ್ಳಿ. ಒಂದು ಬಟ್ಲು ಹಸಿಬೇಳೆ ಹಿಟ್ಟು, ಒಂದು ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಜೋಳದ ಹಿಟ್ಟು, ಮತ್ತು ಇನ್ನು ಹೆಸರಿಟ್ಟು ಆ ಥರ ಈ ಥರ ಏನಾದರೂ ಹಾಕ್ಕೊತಿದ್ರೆ ಹಾಕ್ಕೋಬೋದು. ಇಷ್ಟು ಹಿಟ್ಟು ತೊಗೊಂಡು ರುಚಿಗೆ ತಕ್ಕನಾದಷ್ಟು ಉಪ್ಪು, ಅರ್ಶಿಣ ಪೌಡ್ರು, ಸ್ವಲ್ಪ ಮಸಾಲೆ ಪೌಡ್ರು ಮತ್ತು ಒಂದು ಚಿಟಿಕೆ ಸೋಡಾ. ನಾವಿಲ್ಲಿ ಎಣ್ಣೆ ಕೂಡ ಕಾಯಿಸಿ ಹಾಕ್ಕೋಬೋದು, ಆದರೆ ನಾನು ಹಾಕಿಲ್ಲ. ಯಾಕೆ ಅಂದರೆ ಅಡುಗೆ ಸೋಡಾನೇ ಸಾಕು ಅಂತ ಹಾಕಿಲ್ಲ. ನೀವು ಬೇಕಿದ್ದರೆ ಎಣ್ಣೆ ಕೂಡ ಕಾಯಿಸಿ ಹಾಕ್ಕೋಬೋದು. ಮತ್ತು V P kitchen diaries ಯಾರೆಲ್ಲ ನೋಡ್ತಾ ಇದ್ದೀರಾ, ಮರೀದೆ ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವಿವಾಗ ಎಲ್ಲ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಹಾಕಿ ನೀಟಾಗಿ ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸಾಫ್ಟಾಗಿ ಕಲಿಸ್ಕೋಬೇಕು. ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಒಂದು ಸತಿ, ಆಮೇಲೆ ನೀಟಾಗಿ ನಾವು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು. ಆ ಥರ ಮಾಡಿ ನಾವೆಲ್ಲ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡು ಅಷ್ಟೊತ್ತಿಗೆ ನಾವು ಆ ಕಡೆ ಗ್ಯಾಸ್ ಮೇಲೆ ಒಲೆ ಮೇಲೆ ಎಣ್ಣೆ ಇಟ್ಕೊಂಬಿಡ್ಬೇಕು. ಎಣ್ಣೆ ಕಾಯಿಸಿ ರೆಡಿ ಮಾಡಿ ಇಟ್ಕೋಬೇಕು. ಅಷ್ಟೊತ್ತಿಗೆ ನಾವು ಹಿಟ್ಟನ್ನು ಡ್ರೈ ಮಿಕ್ಸ್ ಆಗಿ ನೀಟಾಗಿ ಕಲಿಸ್ಕೋಬೇಕು. ಸ್ವಲ್ಪ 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 ನೀರು ಹಾಕ್ಕೊಂಡು ನಿಧಾನಕ್ಕೆ ಚಪಾತಿ ಹಿಟ್ಟು ಥರ ಸಾಫ್ಟಾಗಿ, ಚಪಾತಿ ಹಿಟ್ಟಿನಗಿಂತ ಸಾಫ್ಟಾಗಿ ಕಲಸಿ ಒನ್ ಅವರ್ ಇಡ್ಬೋದು. ಟೈಮ್ ಇಲ್ಲ ಅಂದರೆ ನಾನು ಆವಾಗಲೇ ಮಾಡ್ಕೋಬೋದು. ಒನ್ ಅವರ್ ಇಡ್ಬೋದಿತ್ತು, ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ಹಿಂದೆ ಹಿಂದೆಯೇ ಮಾಡಿಬಿಟ್ಟೆ. ಒನ್ ಅವರ್ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಅಷ್ಟೊತ್ತಿಗೆ ಎಣ್ಣೆ ಕಾಯ್ದು ರೆಡಿಯಾಗಿರುತ್ತೆ. ನಾವು ಏನು ಮಾಡುವ, ಚಪಾತಿಗೆ ಚಪಾತಿ ತೊಗೋತೀವಲ್ಲ ರೋಲು, ಅದಕ್ಕಿಂತ ಚಿಕ್ಕ ಚಿಕ್ಕದಾಗಿ ನಮಗೆ ವಡೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೋಡಿಕೊಂಡು ಆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಲಟ್ಸ್ಕೊಂಡು ಕಾಯ್ದಿರೋ ಎಣ್ಣೆಗೆ ಹಾಕಿದ್ರೆ ನಮ್ಮದು ವಡೆ ರೆಡಿ ಆಗಿಬಿಡುತ್ತೆ. ಅಷ್ಟೇ. ತು ಮಾಡೋದಂತೂ ತುಂಬ ಈಸಿ ಮತ್ತು ಬೇಗನೂ ಆಗುತ್ತೆ. ಮತ್ತು ನಾಷ್ಟಕ್ಕೆ ಒಂದು ಹೊಸ ಥರ ತಿಂಡಿ ಆಗುತ್ತೆ. ಹೊಸ ಥರ ಅಂದರೆ ಎಂಥದ್ದು ಹೊಸದಿಲ್ಲ, ಇದು ಹಳೆ ಟೈಪೇ. ಮೊದಲೆಲ್ಲ ಅಜ್ಜಿ, ನಮ್ಮ ಅಜ್ಜಿ ಅವರೆಲ್ಲ ಮಾಡ್ತಾಯಿದ್ರು ರಾತ್ರಿ. ಅದಕ್ಕೆ ಅಂತಲೇ ಜೋಳ, ಗೋಧಿ ಇದೆಲ್ಲ ಕುಟ್ಟಿ ಒರಳಲ್ಲಿ ಕುಟ್ಟಿ ಆಮೇಲೆ ಬೀಸಿ ಮಾಡೋರಂತೆ. ಇದರೆಲ್ಲ ಹಿಟ್ಟು ಹಾಕಿ ಎಲ್ಲ ಉಪ್ಪು ಖಾರ ಇದೆಲ್ಲ ಹಾಕಿ ನೀಟಾಗಿ ಅದು ಮಾಡಿರೋರು. ಆ ಥರ ಅದೆಲ್ಲ ಹೋಯ್ತು. ಇವಾಗ ನಾವು ಬಂದು ಹಿಟ್ಟು ಗಿರಣಿ ಅಂದರೆ ಮಿಷಿನ್ ಬಂದಮೇಲೆ ಅದರಲ್ಲೆಲ್ಲ ಹಾಕಿ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗಂತೂ ನೋಡಿ, ನಾನು ಇನ್ನೂ ಬೇಗ ಆಗೋ ಥರ ಹಿಟ್ಟನ್ನೇ ತಗೊಂಡು ಹಸಿಬೇಳೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಈ ಥರ ಎಲ್ಲ ತಗೊಂಡು ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ನಾವು ಲಟ್ಸಿ ಲಟ್ಸಿ ಎಣ್ಣೆಗೆ ಹಾಕಿದ ತಕ್ಷಣ ಬಾ ಡಿಟೋ ಡಿಟೋ ಬಾಲ್ ಥರ ಅಷ್ಟು ನೀಟಾಗಿ ಉಬ್ಬುತ್ತೆ. ಅದಕ್ಕೋಸ್ಕರನೇ ಉಬ್ಬಿದ ವಡೆ ಅಂತ ಹೇಳೋದು. ಏನು ಹೇಗೆ ಮಾಡಲಿ ಅದನ್ನು ನಾವು ಎಣ್ಣೆಗೆ ಹಾಕಿದ ತಕ್ಷಣ ಬಾಲ್ ಥರ ಬಂದೇ ಬರುತ್ತೆ. ಹಾಗಾಗಿ ಉಬ್ಬಿದ ವಡೆ ಉಬ್ಬಿದ ವಡೆ ಅಂತ ಹೇಳೋದು ಅಷ್ಟೇ. ನಾವು ಎಷ್ಟು ಲಟ್ಸಿ ಹಾಕ್ತೀವೋ ಅಷ್ಟೆಲ್ಲ ನೀಟಾಗಿ ಉಬ್ಬಿನೇ ಬರೋದು. ಮಾಡೋದು ಈಸಿ, ಟೇಸ್ಟು ಚೆನ್ನಾಗಾಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆದರೆ ಇದನ್ನು ಚಟ್ನಿ ಅದು ಇದಕ್ಕಿಂತ ಮೊಸರಲ್ಲಿ ತಿಂದ್ರೇ ಚೆನ್ನಾಗಾಗೋದು. ತುಂಬ ಮೊಸರು ಕಾಂಬಿನೇಷನ್ ಇದಕ್ಕೆ ಇಷ್ಟೇ. ಇದು ಮಾಡೋದು ಮಾಡೋದು ಈಸಿ. ನೀವು ನೋಡ್ಕೊಂಡಿದ್ದೀರಲ್ವ, ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ಸಹನೆ, ತಾಳ್ಮೆ, ಪ್ರೀತಿಯಿಂದ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದ. ಮತ್ತು ನೀವು ಕೂಡ ಮರೀದೇನೆ ಮಾಡಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೂ ಒಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಷ್ಟೇ ಇವಾಗ ಇದು ಮಾಡೋದು.